ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವಾದಿರಾಜ್ ಜ್ಯೂಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನಲ್ಲಿ ಶಾರ್ಟ್ ಮಾಂಗಲ್ಯ ಸರ ನೋಡೋಕ್ಕೆ ಮಾತ್ರ ಎರಡು ತೊಲ ಎರಡೂವರೆ ತೊಲ ಇರ್ಬೋದು ಅಂತ ಅನ್ನಿಸ್ತಾ ಇದೆ ತಾನೇ ನಿಮಗೆ? ನೋಡೋಕೆ ಮಾತ್ರ ಹಂಗೆ ಅನಿಸುತ್ತೆ, ಬಟ್ ಇರೋ ತೂಕ ಹೇಳಿದರೆ ನಿಜವಾಗ್ಲೂ ಖುಷಿ ಆಗ್ತೀರಾ. ಕೇವಲ ಹನ್ನೊಂದರಿಂದ ಹನ್ನೆರಡು ಗ್ರಾಮ್ ಒಳಗಡೆ ರೆಡಿಯಾಗಿರುವಂಥ ಶಾರ್ಟ್ ಮಾಂಗಲ್ಯ ಸರ ಹೇಗಿದೆ, ಇಷ್ಟ ಆಯಿತಾ? ಸೊ ಇಷ್ಟ ಆಗಿದರೆ ನಮ್ಮ ಪೇಜನ್ನು ತಪ್ಪದೇ ಫಾಲೋ ಮಾಡ್ಕೊಳ್ಳಿ ಮುಂಚಿತವಾಗಿ, ಯಾಕಂದರೆ ಇಂಥ ಲೈಟ್ ವೇಟಲ್ಲಿ ತುಂಬ ಒಳ್ಳೆ ಒಳ್ಳೆ ಆಭರಣಗಳು ಬಂದಿದ್ದಾವೆ. ಹಾಗೆ ಕೇವಲ ಮೂರು ಸಾವಿರ ರೂಪಾಯಿಗೆ ಬಂಗಾರದ ಕೊಳ್ ಚೈನ್ನ ಕೊಟ್ಟಂಥ ಹೆಗ್ಗಳಿಕೆ ನಮ್ಮ ಪೇಜಿಗಿದೆ. ಹಾಗಿದ್ರೆ ಯಾವುದು ಚೈನ್ ಅದು ಅಂತ ತಿಳ್ಕೊಂಡು ನೋಡೋಕ್ಕೆ ನಮ್ಮ ಪೇಜಲ್ಲಿ ಹೋಗಿ ನೋಡ್ಕೊಂಬನ್ನಿ. ಹಾಗೆ ಈಗ ಇದ್ರ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದು ಕೇವಲ ಹನ್ನೊಂದರಿಂದ ಹನ್ನೆರಡು ಗ್ರಾಮ್ ಒಳಗಡೆ ಇರುವಂಥ ಶಾರ್ಟ್ ಮಾಂಗಲ್ಯ ಸರ. ಇದು ಏಯ್ಟಿ ಫೋರ್ ಹಾಲ್ ಮಾರ್ಕಲ್ಲಿ ರೆಡಿಯಾಗಿರುವಂಥ ಶಾರ್ಟ್ ಮಾಂಗಲ್ಯ ಸರ. ಸೊ ಇದನ್ನು ನಮ್ಮ ದಾವಣಗೆರೆಯಾದ ನಾಗರಾಜ್ ಸರ್ ಅವರು ಆರ್ಡ್ರ್ ಕೊಟ್ಟು ಮಾಡಿಸಿರುವಂಥದ್ದು. ನೋಡೋಕೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿರುವಂಥದ್ದು. ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂತಹ ನಾಗರಾಜ್ ಸರ್ ಅವರು ಬಂದಿದ್ದಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಹಾಗೆ ತುಂಬ ಕ್ಯೂಟ್ ಆಗಿರುವಂಥ ಡಿಸೈನ್ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಿಮಗೂ ಕೂಡ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ನ ತೆಗೆದು ಇಟ್ಕೊಂಡು ತೊಗೊಂಡು ಬಂದು ನೀವು ನಮ್ಗೆ ತೋರಿಸಿದ್ರೆ ಸೇಮ್ ಡಿಸೈನ್ ಬೇಕಾದರೂ ಮಾಡ್ಕೊಡ್ತೀವಿ. ಆನ್ಲೈನ್ ಆರ್ಡರ್ ತೊಗೊಳ್ತೀರಾ ಅಂತ ಭಾಳ ಜನ ಕೇಳ್ತಾರೆ, ಸೊ ತೊಗೊಳ್ತೀವಿ. ಬಿಸಿ ಬಿಸಿ ಇರೋಗೋಸ್ಕರ ಕಾಲ್ನ ರಿಸೀವ್ ಮಾಡೋಕ್ಕಾಗಲ್ಲ, ಆದರೆ ನೀವು ಡೈರೆಕ್ಟಾಗಿ ಬಂದರೆ ಇನ್ನೂ ಒಳ್ಳೆಯದು. ಸೊ ಈ ಥರ ಡಿಫ್ರೆಂಟ್ ಆಗಿರುವಂಥ ಯಾವುದೇ ಥರದ ಆಭರಣಗಳು ಬೇಕಾದರೂ ಕೂಡ ನಮ್ಮ ಅಂಗಡಿಗೆ ಭೇಟಿ ನೀಡಿ. ಹಾಗೆ ಈ ಥರ ಡಿಫ್ರೆಂಟ್ ಆಗಿರುವಂಥ ವೀಡಿಯೋಗಳು ನೋಡಬೇಕು ಅಂದರೆ ನಮ್ಮ ಪೇಜನ್ನು ತಪ್ಪದೇ ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ಇದಕ್ಕಿಂತ ಒಳ್ಳೆ ಒಳ್ಳೆಯ ಮಾಹಿತಿ ಇರುವಂತಹ ಮಾಂಗಲ್ಯ ಸರಗಳಿರ್ಬೋದು, ಓಲೆ ಇರ್ಬೋದು, ನೆಕ್ಲೆಸ್ ಇರ್ಬೋದು, ಅಥವಾ ಎಲ್ಲ ಥರದ ಆಭರಣಗಳು ಇರ್ಬೋದು ನಿಮಗೆ ಸಿಗುತ್ತೆ. ಸೊ ಪೇಜನ್ನು ತಪ್ಪದೇ ಫಾಲೋ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಥರ ಡಿಫ್ರೆಂಟ್ ಆಗಿರುವಂಥ ಯಾವುದೇ ಥರದ ಆಭರಣಗಳು ಬೇಕಾದರೂ ವಾದಿಸ್ ಮಾಡಿಬಿಡಿಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ ವಾದಿಸ್ ಮಾಡಿಬಿಡಿ Davanagere. ಧನ್ಯವಾದಗಳು.